Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ನಿಯಮಗಳನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ಮಂತ್ರವನ್ನು ನಮಗೆ ಸರ್ವ ಕಷ್ಟಕ್ಕೂ ಕೂಡ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ಸರ್ವ ಕಷ್ಟ ಅಂತಂದರೆ ಒಬ್ಬೊಬ್ಬರಿಗೆ ಇವಾಗ ಇದೇ ರೀತಿ ಕಷ್ಟ ಅಂತೇಳಿ ಬರೋದಿಲ್ಲ. ಕೆಲವೊಂದು ಹೇಳೋಕ್ಕಾಗಿರುವಂಥ ಕಷ್ಟಗಳಿರುತ್ತೆ, ಒಂದೊಂದು ಗುಪ್ತವಾಗಿರುವಂಥ ಕಷ್ಟಗಳಿರುತ್ತೆ. ಅವರವರೇ ಆ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ವರಾಹಿ ಅಮ್ಮ ನಿಮ್ಮ ಕಷ್ಟಗಳಿಗೆ ಹೋಗೊಟ್ಟು ನಿಮ್ಮದು ಅದೇನೇ ಒಂದು ಕಷ್ಟ ಇದ್ದರೂ ಕೂಡ, ಭೂಮಿಯ ಅಡಿಯಲ್ಲಿ ಇದ್ದರೂ ಕೂಡ ಅದನ್ನು ಅಗಿದು ತೆಗೆದು ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾಳೆ ತಾಯಿ ಅಂತಲೇ ಹೇಳ್ಬೋದು. ತುಂಬ ಜನ ವಿಡಿಯೋಗಳನ್ನು ನೋಡಿ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಿ. ನಾವು ಈ ರೀತಿಯಾಗಿ ಮಂತ್ರ ಹೇಳ್ಕೊಂಡ್ವಿ, ನಮ್ಮದು ಈ ರೀತಿಯಾಗಿ ಪ್ರಾಬ್ಲಮ್ ಅನ್ನೋದು ಕ್ಲಿಯರ್ ಆಯಿತು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ. ತುಂಬ ಅಂದರೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನಿಮ್ಗೆ ಏನೇ ಒಂದು ಅದರಿಂದ ಒಂದು ಅನುಕೂಲ ಆಯಿತು ಅಂತಂದರೆ ಅದರಷ್ಟು ಸಂತೋಷ ಇನ್ನೊಂದಿಲ್ಲ. ಯಾರಿಗೆ ನಾವು ಏನೋ ಒಂದು ಕೆಲಸ ಮಾಡಿದ್ರು ಕೂಡ ಅದರಿಂದ ಎಲ್ಲರಿಗೂ ಉಪಯೋಗ ಆಗಬೇಕನ್ನುವಂಥದ್ದು ನನ್ನ ಒಂದು ಇದು ಅಷ್ಟೇ. ಬನ್ನಿ ಇವಾಗ ವರಾಹಿ ಅಮ್ಮನವರು ಯಾವ ರೀತಿಯಾಗಿ ನೀವು ಆರಾಧನೆಯನ್ನು ಮಾಡಬೇಕು ಅಂದರೆ, ನಾಳೆ ಖಂಡಿತವಾಗ್ಲೂ ಪೌರ್ಣಮಿ ಇದೆ. ಆ ಒಂದು ಪೌರ್ಣಮಿಯ ದಿವಸ ಮತ್ತು ಮಂಗಳವಾರ ಸಹ ಇದೆ. ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ನಿಮ್ಮ ಕೈಲಲ್ಲಿ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೂ ನಿಮ್ಮ ಒಂದು ದೇವರ ಮನೆಯಲ್ಲಿ ದೀಪಗಳನ್ನು ಹಚ್ಚಿರುವಂಥ ಒಂದು ಸಂದರ್ಭದಲ್ಲಿ ಬೆಳಗ್ಗೆನಾನ ಮಾಡಿ ಸಾಯಂಕಾಲನ ಮಾಡಿ ನೀವು ಪೌರ್ಣಮಿ ಪೂಜೆ ಮಾಡೋರಾಗಿದ್ದರೂ ಸಹ ಮಾಡ್ಬೋದು. ಇವಾಗ ಪೌರ್ಣಮಿ ಪೂಜೆ ಮಾಡಿದ್ರೆ ಮಂಗಳವಾರವ ಅಂದ್ಬಿಟ್ಟು ನೀವು ದೀಪವನ್ನು ಹಚ್ಚೋರು ಆಗಿರುವುದು ಸರಿ. ನೀವು ತಾಯಿಯನ್ನು ಮನಸಾರೆ ಕೇಳ್ಕೊಳ್ಳಿ. ಕೇಳಿಕೊಂಡು ನೀವು ನಿಮ್ದು ಏನು ಕಷ್ಟ ಕಾರ್ಪಣ್ಯಗಳದು ತಾಯಿಯ ದೀಪದಲ್ಲಿ ಆ ತಾಯಿಯ ರೂಪವನ್ನು ನಿಮ್ಮ ಒಂದು ಮನಸ್ಸಿನಲ್ಲಿ ಕಂಡುಕೊಂಡು ನಿಮ್ಮ ಕಷ್ಟಗಳನ್ನು ನೀವು ತಾಯಿ ಹತ್ರಕ್ಕೆ ಕೇಳಿಕೊಂಡು ನಿಮ್ದು ಏನೇ ಒಂದು ಸಮಸ್ಯೆಗಳಿರಬಹುದು, ಕೆಲವೊಂದು ಸಮಸ್ಯೆಗಳನ್ನ ಹೇಳ್ಬಹುದು. ದುಡ್ಡು ಕಾಸು ಏನೇ ಇವಾಗ ಮನುಷ್ಯನಾಗಿ ಹುಟ್ಟಿದ ಮೇಲೆ ಅವರಿಗೆ ಸರ್ವ ಕಷ್ಟಗಳಂತಲೇ ಹೇಳಬಹುದು. ಒಂದು ಕಷ್ಟ ತಪ್ಪೋದ್ರೆ ಮತ್ತೊಂದು, ಮತ್ತೊಂದು ತಪ್ಪೋದ್ರೆ ಮತ್ತೊಂದು, ಅವರಿಗೆ ಹಾಗೆ ಕಷ್ಟಗಳ ಸರಮಾಲೆ ಅನ್ನೋವಂಥದ್ದು ಬರ್ತಾ ಇರುತ್ತೆ. ಅಂಥವರು ಸಹ ನೀವು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಕ್ರಮೇಣವಾಗಿ ಏನು ನಿಮಗೆ ಕಷ್ಟಗಳು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಬರ್ತಾ ಇದೆಯೋ ತಾಯಿ ವರಾಹಿ ಅಮ್ಮ ಎಲ್ಲವನ್ನು ಬಗೆಹರಿಸಿ ನಿಮ್ಮನ್ನು ಸಂತಸದಿಂದ ಇಡ್ತಾರೆ ಅನ್ನೋದನ್ನು ನಾನು ಖಂಡಿತವಾಗ್ಲೂ ಹೇಳ್ತೀನಿ. ತಾಯಿಯ ನಂಬಬೇಕು ನಾವು. ನಂಬಿ ಯಾವುದೇ ರೀತಿಯಲ್ಲಿ ಅಪನಂಬಿಕೆ ಅನ್ನುವಂಥದ್ದು ಇರಬಾರ್ದು. ಅಪನಂಬಿಕೆ ಅನ್ನುವಂಥದ್ದು ಇದ್ದಾಗ ನಮಗೆ ಅದರಲ್ಲಿ ಏನೇ ಒಂದು ನೀವು ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡ್ರು ಕೂಡ ನಮ್ಮ ಮನಸ್ಸಿನಲ್ಲಿ ಆ ಕೆಲಸ ಆಗುತ್ತಾ ಇಲ್ಲ ಅನ್ನೋವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಇತ್ತು ಅಂತಂದರೆ ಖಂಡಿತವಾಗ್ಲೂ ಆ ಕೆಲಸ ಅನ್ನುವಂಥದ್ದು ಆಗೋದಿಲ್ಲ. ಯಾವಾಗೂ ಅಷ್ಟೇ ನಾವು ಪಾಸಿಟಿವ್ ಆಗಿ ಥಿಂಕನ್ನು ಮಾಡಬೇಕು. ನಿಮ್ದು ಏನೇ ಒಂದು ಇವಾಗ ಯಾರಿಗೋ ಒಂದು 10,000 ರೂಪಾಯಿನ ಕೊಟ್ಟಿರ್ತೀರಿ, ಅವರು ಕೊಡ್ತಾರೋ ಇಲ್ಲೋ, ಕೊಡ್ತಾರೋ ಇಲ್ವೋ, ಕೊಡ್ತಾರೋ ಇಲ್ಲೋ ಅಂದರೆ ಅವ್ರು ಕೊಡೋದೇ ಇಲ್ಲ. ಹಾಗಾಗಿ ಇಲ್ಲ, ಇವ್ರು 10,000 ರೂಪಾಯಿ ನಾವು ಇವ್ರು ಒಳ್ಳೆಯವ್ರು ಅಂತ ಹೇಳಿ ಕೊಟ್ಟಿದ್ದೀವಿ, ನನ್ನ ದುಡ್ಡು ನನಗೆ ಬಂದೇ ಬರುತ್ತೆ ಅಂತಂದರೆ ಅವರು ಕಷ್ಟ ಬೀಳ್ತಾರೋ, ದುಡಿತಾರೋ, ಬೇರೆಯವ್ರ ಹತ್ರ ಸಾಲ ಮಾಡ್ತಾರೋ, ನಿಮ್ಮ ದುಡ್ಡು ನಿಮಗೆ ಬಂದು ಸೇರಿಕೊಳ್ಳುತ್ತೆ. ಹಾಗಾಗಿ ನೀವು ಬರುತ್ತೋ ಇಲ್ವೋ ಅನ್ನೋಕ್ಕಿಂತ ಬಂದೇ ಬರುತ್ತೆ ಅನ್ನೋವಂಥ ಒಂದು ಯಾವುದೇ ಒಂದು ಕೆಲಸ ಆಗಿರಬಹುದು. ಇವಾಗ ನೀವೇನೇ ಒಂದು ಪ್ರಾಪರ್ಟಿವನ್ನು ತಗೊಳ್ತಾ ಇದ್ದೀರಾ, ಅದು ಆಗುತ್ತೋ ಆಗಲ್ವಾ, ಆಗುತ್ತಾ ಆಗಲ್ವಾ ಅನ್ನೋವಂಥದ್ದನ್ನು ಇಟ್ಕೊಳ್ಬಾರ್ದು. ಹಾಗೇ ಆಗುತ್ತೆ, ನಾವು ಇದನ್ನು ತೆಗೆದುಕೊಂಡೇ ತೆಗೆದುಕೊಳ್ತೀವಿ ಅನ್ನೋವಂಥ ಒಂದು ಅಭಿಪ್ರಾಯವನ್ನು ನಾವು ಇಟ್ಕೊಂಡಾಗ ನಿಮಗೆ 100ಕ್ಕೆ 100ರಷ್ಟು ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ನಮ್ಮ ಮನಸ್ಸಿನಲ್ಲಿ ನಮ್ಮ ಕಷ್ಟ ನಮ್ಮ ಕಷ್ಟ ಅಂತಂದರೆ ಇನ್ನೂ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ. ದೇವರು ನಮ್ಮನ್ನು ಸುಖವಾಗಿ ಇಟ್ಟಿದ್ದಾನೆ ಅಂತೇಳಿ ನೀವು ದೇವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಮಾರನೇ ದಿನ ನೋಡಿ ನಿಮ್ಮ ಜೀವನದಲ್ಲಿ ಒಂದು ಸಾಸಿವೆ ಕಾಳಷ್ಟನ್ನು ಕೂಡ ನೆಮ್ಮದಿಯನ್ನು ದೇವರು ಕರುಣಿಸ್ತಾನಂತಲೇ ಹೇಳಬಹುದು. ನಾವೇ ಕಷ್ಟ ಕಷ್ಟ ಅಂತೇಳಿ ಮನಸ್ಸಿನಲ್ಲಿ ಕೊರಗ್ತಾ ಇದ್ದಾಗ ನಮಗೆ ಹತ್ತರಿಂದ ನಮಗೆ ಹೊರಗೆ ಬರೋದಕ್ಕೆ ದಾರಿ ಅನ್ನುವಂಥದ್ದೇ ಆಗೋದಿಲ್ಲ. ಹಾಗಾಗಿ ನಾನು ಇದನ್ನು ತಿಳಿಸ್ದೆ. ಬನ್ನಿ ಇವಾಗ ಈ ವರಾಹಿ ಅಮ್ಮನವರ ಮಂತ್ರವನ್ನು ಎಷ್ಟು ಬಾರಿ ಹೇಳಬೇಕು ಅಂತನ್ನೋದಾದರೆ, ನೀವು ನೋಡಿ, ನಿಮಗೆ ಇದನ್ನು ಬೆಳಗ್ಗೆ ಎದ್ದ ತಕ್ಷಣನಾದರೂ ಹೇಳಬಹುದು, ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಬಹುದು, ಇಲ್ಲ ನಮಗೆ ಬೆಳಗ್ಗೆಯಿಂದ ಸಂಜೆ ಗಂಟ ನಮಗೆ ಕೆಲಸ ಇರುತ್ತೆ, ಬೆಳಗ್ಗೆ ನಾವು ಹರಿಬಿರಿಲಿ ಎದ್ದು ಹೋಗ್ತೀವಿ, ರಾತ್ರಿ ಮಲಗೋದಕ್ಕೆ ತುಂಬ ಲೇಟ್ ನೈಟಾಗಿ ಮಲಗ್ತೀವಿ, ತುಂಬ ಕೆಲಸ ಇರುತ್ತೆ ಅನ್ನೋವಂಥವ್ರು ನಿಮಗೆ ಪ್ರತಿನಿತ್ಯ 24 ಅವರಲ್ಲಿ ನಿಮಗೆ ಯಾವ ಒಂದು ಸಮಯದಲ್ಲಿ ನಿಮಗೆ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡೋದಕ್ಕೆ ಟೈಮ್ ಆಗುತ್ತೋ ಆವಾಗ ಹೇಳ್ಕೊಳ್ಳಿ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಸಿಂಹಶಕ್ತಿ ವರಾಹಮುಖಿ ವರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಸಿಂಹಶಕ್ತಿ ವರಾಹಮುಖಿ ವಾರಾಹಿ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಸಿಂಹಶಕ್ತಿ ವಾರಾಹಿ ವಾರಾಹಮುಖ ವಾರಾಹಿ ನಮೋ ನಮಃ. ನಾನಿಲ್ಲಿ ಹೇಳೋ ಅಂಥದ್ದು ಏನಾನ ನಿಮಗೆ ಮಿಸ್ಟೇಕ್ಗಳು ಕೇಳಿಸಿದ್ರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಏನು ಮಂತ್ರ ಬರ್ತಾ ಇದೆಯೋ ಅದೇ ಒಂದು ಕರೆಕ್ಟಾಗಿರುತ್ತೆ. ಅದನ್ನು ನೀವು ಒಂದು ಬುಕ್ಕಲ್ಲಿ ಬರೆದ್ಬಿಟ್ಟು ಪ್ರಾಕ್ಟೀಸನ್ನು ಮಾಡ್ಕೊಳ್ಬಹುದು. ಪ್ರಾಕ್ಟೀಸ್ ಮಾಡಿ ನೀವು ನಿಮ್ಮ ಒಂದು 24 ಅವರಲ್ಲಿ ನಿಮಗೆ ಯಾವ ಒಂದು ಸಮಯದಲ್ಲಿ ನಮಗೆ ಇಲ್ಲ ಮಧ್ಯರಾತ್ರಿಯಲ್ಲಿ ಯಾವಾಗೋ ಎಚ್ಚರ ಆಗಿಬಿಡುತ್ತೆ, ನಮಗೆ ತಿರ್ಗಾ ನಿದ್ದೆ ಬರೋದಿಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನೀವು ನಿಮ್ದು ಏನೇ ಒಂದು ಕಷ್ಟ, ಫಸ್ಟಿಗೆ ನೀವು ತಾಯಿಯನ್ನು ಆರಾಧನೆಯನ್ನು ಮಾಡಿ ಮನಸ್ಸಿನಲ್ಲಿ ನೀವೇನು ಕಡ್ಡಿ ಹಚ್ಚಬೇಕು, ಕರ್ಪೂರ ಹಚ್ಚಬೇಕು, ಸ್ನಾನ ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಂತೂ ಇರೋದಿಲ್ಲ. ಆದರೆ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ ಆಗಿರುವಂಥ ಸಂದರ್ಭದಲ್ಲಿ ಹೇಳಬಾರ್ದು. ಗಂಡು ಮಕ್ಕಳು ಮಾಂಸಾಹಾರವನ್ನು ತಿಂದಿರೋ ದಿವಸ ಹೇಳಬಾರ್ದು. ಹೆಣ್ಮಕ್ಳು ಆಯಿತು, ಗಂಡು ಮಕ್ಕಳು ಆಯಿತು, ಮಾಂಸಾಹಾರ ಊಟ ಮಾಡಿರೋ ದಿವಸ ಮಂತ್ರವನ್ನು ಹೇಳಬಾರ್ದು. ಮಂತ್ರ ಹೇಳಿದ ನಂತರದಲ್ಲಿ ನೀವೇನು ಮಾಂಸಾಹಾರವನ್ನು ಊಟವನ್ನು ಮಾಡಬಹುದು. ಹೆಣ್ಮಕ್ಳು ಮಾತ್ರ ಅವರ ಮಂತ್ಲಿ ಪ್ರಾಬ್ಲಮ್ 5 ದಿನಗಳ ಮಾತ್ರ ಪಾಲಿಸಿದ್ರೆ ಸಾಕಾಗುತ್ತೆ. ಯಾಕಂತಂದರೆ ತಾಯಿ ಬಂದು ಶಾಕಾಹಾರಿ. ನೀವು ಯಾವುದೇ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿದ್ರೂ ಸಹ ಈ ರೀತಿಯಾಗಿ ನಮಗೆ ಇದ್ದಾಗ ಆ ಥರ ಫಲ ಅನ್ನೋವಂಥದ್ದು ಸಿಗೋದಿಲ್ಲ, ಅದರಿಂದ ನಮಗೆ ದೋಷಗಳು ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ನಾನು ಪ್ರತಿ ವಿಡಿಯೋದಲ್ಲೂ ಸಹ ಇವೆರಡು ನಿಯಮಗಳನ್ನು ನೀವು ಪಾಲಿಸಲೇಬೇಕಂತೇಳಿ ತಿಳಿಸ್ಕೊಡ್ತೀನಿ. ಅತಿ ಶೀಘ್ರವಾಗಿ ಸರ್ವ ಕಷ್ಟಕ್ಕೂ ಕೂಡ ಈ ಒಂದು ಮಂತ್ರದ ಪರಿಹಾರ ಆಗಿದೆ. ನಿಮಗೆ ಎಷ್ಟು ಬಾರಿ ಹೇಳ್ಕೊಳ್ಳೋಕ್ಕಾಗುತ್ತೋ, 10 ನಿಮಿಷ, 5 ನಿಮಿಷ, ಎಷ್ಟು ಬಾರಿ ಆಗುತ್ತೋ, 3 ಬಾರಿ, 9 ಬಾರಿ, 16 ಬಾರಿ, ನಿಮ್ಗೆ ಎಷ್ಟು ನಿಮ್ಮ ಮನಸ್ಸಿಗೆ ಅನಿಸುತ್ತೋ ಅಷ್ಟು ಬಾರಿ ನೀವು ಹೇಳಿ ತಾಯಿಯಲ್ಲಿ ನೀವು ನಮಸ್ಕಾರವನ್ನು ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.